ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ಲೈವ್ನೇ ಮಾಡೋಕ್ಕಾಗ್ತಿಲ್ಲ. ಯಾಕೆ ಅಂತಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಲೈವ್ ಹೋಗ್ಬೇಕಂತ ಹೋದರೆ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಲೈವ್ ಒಂದು ಆಪ್ಷನ್ನೇ ತೋರಿಸ್ತಾ ಇಲ್ಲ. ಯಾಕೆ ಈ ಒಂದು ಲೈವ್ ಆಪ್ಷನ್ ಯಾರಿಗೂ ತೋರಿಸ್ತಾ ಇಲ್ಲ ತುಂಬ ಜನಕ್ಕೆ? ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ನಮ್ಮ ಒಂದು ಅಕೌಂಟಲ್ಲೇ ಪ್ರಾಬ್ಲಮ್ ಆಗಿದೆ ಅಥವಾ ಇನ್ಸ್ಟಾಗ್ರಾಮಲ್ಲೇ ಹೊಸದಾಗಿ ಏನಾದ್ರು ರೂಲ್ಸ್ಗಳನ್ನ ತಂದಿದ್ದಾರಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಯ್, ನಾನು ಸಿದ್ದೇಶ್, ನಮ್ಮ ಒಂದು channel S M P techs. ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಏನಾದ್ರು ಯೂಸ್ಫುಲ್ ಅನ್ಸಿದ್ರೆ ಸೊ ಒಂದು ಲೈಕ್ನ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನೀವು ಇಲ್ಲಿ ನೋಡ್ತಾ ಇರುವ ಹಾಗೆ ಇನ್ಸ್ಟಾಗ್ರಾಮ್ ಅವರು ತಮ್ಮ ಒಂದು ಲೈವ್ ಫೀಚರ್ನ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ, you can start a live broadcast to connect with your followers in a real time. Once a live broadcast ended, you can share a replay or access it in your live archive ಅಂತ ಹೇಳ್ಬಿಟ್ಟು. ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಲೈವ್ನ ಮಾಡ್ಬೋದು ನಿಮ್ಮ ಒಂದು ಫಾಲೋವರ್ಸ್ಗಳ ಜೊತೆ. ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ನೀವು ಲೈವ್ ಮಾಡಾದ್ಮೇಲೆ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ಗೆ ನಿಮ್ಮ ಒಂದು ಲೈವ್ನ ಅಪ್ಲೋಡ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ಕೆಳಗಡೆ ಬಂದರೆ ನೋಟ್ ಅಂತ ಹೇಳ್ಬಿಟ್ಟು ಒಂದು ಅವರು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಏನಂತಂದರೆ, only Instagram users who have a public account with thousand followers or more will be able to start a live broadcast ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ಕ್ಲಿಯರ್ ಆಗಿ ಏನಂತಂದರೆ, ಸೊ ಅವರು ರೂಲ್ಸ್ಗಳನ್ನ ತಂದಿದ್ದಾರೆ ಇವಾಗ ಇನ್ಸ್ಟಾಗ್ರಾಮಲ್ಲಿ ಲೈವ್ನ ಮಾಡೋದಕ್ಕೋಸ್ಕರ. ನೀವೇನಾದರೂ ಇನ್ಸ್ಟಾಗ್ರಾಮಲ್ಲಿ ಲೈವ್ನ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಅಕೌಂಟ್ ಪಬ್ಲಿಕ್ ಆಗಿರಬೇಕು. ಸೊ ಜೊತೆಗೆ ನಿಮ್ಮ ಒಂದು ಅಕೌಂಟಲ್ಲಿ ತೌಸಂಡ್ ಪ್ಲಸ್ ಫಾಲೋವರ್ಸ್ ಇರಬೇಕು. ಸೊ ಮೊದಲು ಈ ರೀತಿಯಾಗಿ ಯಾವುದೇ ಒಂದು ರೂಲ್ಸ್ಗಳಿರಲಿಲ್ಲ. ನಿಮ್ಮ ಒಂದು ಅಕೌಂಟಲ್ಲಿ ಜೀರೋ ಫಾಲೋವರ್ಸ್ ಇರ್ಬೋದು, ಹತ್ತು ನೂರು ಫಾಲೋವರ್ಸ್ ಇದ್ದರೂ ನೀವು ಇನ್ಸ್ಟಾಗ್ರಾಮಲ್ಲಿ ಲೈವ್ನ ಮಾಡ್ಬೋದಿತ್ತು. ಬಟ್ ಇವಾಗ ಇನ್ಸ್ಟಾಗ್ರಾಮ್ ಅವರು ರೂಲ್ಸ್ಗಳನ್ನ ತಂದಿದ್ದಾರೆ. ಸೊ ಮೊದಲನೇ ರೂಲ್ಸ್ ಬಂದ್ಬಿಟ್ಟು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಪಬ್ಲಿಕ್ ಅಕೌಂಟ್ ಆಗಿರಬೇಕು. ಸೊ ನೀವು ಪ್ರೈವೇಟ್ ಅಕೌಂಟ್ ಆಗಿತ್ತು ಅಂತಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಲೈವ್ನ ಮಾಡೋಕ್ಕಾಗೋದಿಲ್ಲ. ಸೊ ಜೊತೆಗೆ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ತೌಸಂಡ್ ಫಾಲೋವರ್ಸ್ ಮಿನಿಮಮ್ ಇರಲೇಬೇಕು. ಹಂಗಿದ್ರೆ ಮಾತ್ರ ನೀವು ಇನ್ಸ್ಟಾಗ್ರಾಮಲ್ಲಿ ಲೈವ್ನ ಮಾಡ್ಬೋದು. ಸೊ ಏನು ಈ ಇನ್ಸ್ಟಾಗ್ರಾಮ್ ಲೈವ್ ಪ್ರಾಬ್ಲಮ್ ಆಗಿತ್ತು ಅಂತ ಯಾರೆಲ್ಲ ತಲೆ ಕೆಡಿಸ್ಕೊಂಡಿದ್ರೆ I think ಎಲ್ಲರಿಗೂ ಗೊತ್ತಾಗಿದೆ ಅನ್ಕೊಂತೀನಿ ಏನು ಪ್ರಾಬ್ಲಮ್ ಅನ್ನೋದು. ಸೊ ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಲೈವ್ ತೌಸಂಡ್ ಫಾಲೋವರ್ಸ್ ಇಲ್ಲ, ಸೊ ನೀವು ತಲೆ ಕೆಡಿಸ್ಕೊಬೇಡಿ. ನಿಮ್ಗೆ ನಿಮ್ಗೆ ಯಾವಾಗ ತೌಸಂಡ್ ಫಾಲೋವರ್ಸ್ ಕಂಪ್ಲೀಟ್ ಆಗುತ್ತೆ ಆವಾಗ ನಿಮಗೆ ಇನ್ಸ್ಟಾಗ್ರಾಮ್ ಲೈವ್ ಫೀಚರ್ ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೂ ಸಹ ಶೇರ್ನ ಮಾಡಿ, ಅವ್ರಿಗೂ ಸಹ ಗೊತ್ತಾಗಲಿ ಏನಿದು ವಿಷಯ, ಲೈವ್ ಯಾಕೆ ಬರ್ತಿಲ್ಲ ಅನ್ನೋದು. ಇದೇ ರೀತಿ ಹೆಚ್ಚಿನ ಟೆಕ್ ಕಂಟೆಂಟ್ಗಾಗಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸಿಗ್ತೀನಿ, ಅಲ್ಲಿವರೆಗೂ love you guys, take care.